ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ನಲ್ಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಹೊಸ ಎಂಟ್ರಿ, ದಳಪತಿಗಳು ಬಿಚ್ಚಿಟ್ಟ ಸೀಕ್ರೆಟ್. ಏನಾಗ್ತಿದೆ ಅಸಲಿಗೆ ಕಾಂಗ್ರೆಸ್ ಸರ್ಕಾರದ ಕಥೆ? ಜನರೊಂದಿಗೆ ಜನತಾದಳ ಯಾತ್ರೆ ಸಾಗ್ತಿದೆ, JDS ಕಾರ್ಯಕ್ರಮ ಒಂದು ಹಂತಕ್ಕೆ ನೋಡಿದ್ರೆ ನಮಗೆ ಆ ದೃಶ್ಯಗಳನ್ನು ನೋಡಿದ್ರೇನೆ ಆನ್ಸರ್ ಸಿಗುತ್ತೆ. ಒಳ್ಳೆ ಜನ ಸೇರ್ತಿದ್ದಾರೆ. ಈ ಹೊತ್ತಲ್ಲಿ 2 in 1 ಆಗೋದು ಆ ವೇದಿಕೆ ಬಳಸಲ್ಪಡ್ತಾ ಇದೆ. JDS ಪಕ್ಷ ಸಂಘಟನೆ ಜೊತೆ ಜೊತೆಗೆ ಕಾಂಗ್ರೆಸ್ಸು ಆಡಳಿತ ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧ ಲೋಪಗಳನ್ನು ಎತ್ತಿ ಹಿಡಿದು ಜನರ ಮುಂದೆ ತೆರೆದಿಡುವಂತಹ ಕೆಲಸ ನಿಖಿಲ್ ಕುಮಾರಸ್ವಾಮಿ ಅವ್ರ ಮೂಲಕ ಆಗ್ತಿದೆ. ಈ ಹೊತ್ತಲ್ಲಿ ದಳಪತಿಗಳು ನೋಡಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಲಿಗೆ ಏನಾಗ್ತಾ ಇದೆ ಅನ್ನುವಂಥ ವಿಚಾರವನ್ನ ತೆರೆದಿಡ್ತಾ ಇರೋದು. ಜಿಲ್ಲೆ ಜಿಲ್ಲೆಯಲ್ಲೂ ಜನರ ಮುಂದೆ ಸಿಕ್ಕಂತ ಅವಕಾಶದಲ್ಲಿ ಶಾಸಕರ ಪರಿಸ್ಥಿತಿ ಏನಾಗಿದೆ, ಅಸಲಿಗೆ ರಾಜ್ಯ ಕಾಂಗ್ರೆಸ್ಗೆ ಎಂಟ್ರಿ ಕೊಟ್ಟಿರುವಂಥ ನಾಯಕ ಯಾರು, ಯಾರ ಕೈಯಲ್ಲಿದೆ ಈಗ ಅಧಿಕಾರ ಅನ್ನುವಂಥ ವಿಷಯವನ್ನ ತೆರೆದಿಟ್ಟಿದ್ದಾರೆ. ಡೀಟೇಲ್ಸ್ ನ ಇಡ್ತಾ ಹೋಗ್ತೀವಿ. ಅಸಲಿಗೆ ರಾಜ್ಯ ರಾಜಕಾರಣದಲ್ಲಿ ಗಮನ ಸೆಳೆತಿರುವಂತಹ ಬೆಳವಣಿಗೆಯ ಬಗ್ಗೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಜಟಾಪಟಿ, ಇನ್ನೊಂದ್ ಕಡೆ ಬಿಜೆಪಿಯಲ್ಲಿ ನಾಯಕತ್ವದ ಕಿತ್ತಾಟ ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ ಇದು ಬಗೆಹರಿಯತ್ತಾ ಇಲ್ವಾ ಅನ್ನೋ ತನಕ ತಾರಕಕ್ಕೇರಿದೆ. ಈ ಕಡೆ JDSನಲ್ಲಿ 3 ವರ್ಷಗಳ ಮುಂಚೆನೆ, ಎಲೆಕ್ಷನ್ 3 ವರ್ಷ ಇರುವಾಗಲೇ ಪಕ್ಷವನ್ನು ನಾವು ಗಟ್ಟಿ ಮಾಡ್ತೀವಿ, ಆ ಮೂಲಕ ಬಿಜೆಪಿಯ ಜೊತೆ ಮೈತ್ರಿಯಲ್ಲಿ ಅತಿ ಹೆಚ್ಚು ಸ್ಥಾನಗಳೊಂದಿಗೆ ನಾವು ಅಖಾಡಕ್ಕೆ ಧುಮುಕ್ತೀವಿ ಅಂತ ಈಗ ಅಭಿಯಾನವನ್ನು ಶುರು ಮಾಡಿ ಜನರೊಂದಿಗೆ JDS ಕಾರ್ಯಕ್ರಮದ ಮೂಲಕ ಜಿಲ್ಲೆ ಜಿಲ್ಲೆಯಲ್ಲೂ ರಾಜ್ಯದ ಉದ್ದಗಲಕ್ಕೂ ಸಂಚಾರ ಶುರು ಮಾಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಸಾರಥ್ಯದಲ್ಲಿ ದಳಪತಿಗಳ ಮೆಗಾ ಪ್ಲಾನ್ ಈಗ ಇಂಪ್ಲಿಮೆಂಟ್ ಆಗ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಅದು ಕೋಲಾರದಲ್ಲಿರಲಿ, ಅಂದ್ರೆ ದಕ್ಷಿಣದ ಭಾಗದಲ್ಲಿ ಮಾತ್ರ ಅಲ್ಲ, ಈಗ ಕೋಲಾರ ಮುಗಿಸ್ಕೊಂಡವರು ವಿಜಯಪುರ, ಬಾಗಲಕೋಟೆಯಲ್ಲಿದ್ದಾರೆ, ಅಲ್ಲೂ ಒಳ್ಳೆ ಜನ ಸೇರ್ತಿದ್ದಾರೆ. ಸೊ JDSಗೆ ಬರೀ ಹಳೆ ಮೈಸೂರು ಅಂತ ಹೇಳ್ತೀರಾ, ಈ ದೃಶ್ಯ ನೋಡಿ ಉತ್ತರ ಕೊಡಿ ಅಂತ ಕುಮಾರಸ್ವಾಮಿ ಅವರು ಸವಾಲು. ಒಕ್ಕಲಿಗ ನಾಯಕತ್ವದ ವಿಚಾರದಲ್ಲಿ DK ಜೊತೆ ದೊಡ್ಡ ಜಟಾಪಟಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಕಾಂಗ್ರೆಸ್ಗೆ ಎಲ್ರಿಗೂ ಕೂಡ ರಾಜಕೀಯ ಎದುರಾಳಿಗಳಿಗೆ ಕುಮಾರಸ್ವಾಮಿ ಅವರು ಈ ಮೂಲಕ ಸವಾಲು ಹಾಕ್ತಿರೋದು. ಹಳೆ ಮೈಸೂರು ಭಾಗಕ್ಕಷ್ಟೇ ಸೀಮಿತವಾದ ಪಕ್ಷ, ಬೆರಳೆಣಿಕೆಯಷ್ಟು ಶಾಸಕರನ್ನು ಉಳಿಸ್ತೀವಿ, ಎಲ್ಲರನ್ನೂ ಕರ್ಕೊಳ್ತೀವಿ, ಆಪರೇಷನ್ ಮಾಡ್ತೀವಿ ಅಂತಿರೋರ್ಗೆಲ್ಲ ಈಗ ಓಪನ್ ಚಾಲೆಂಜ್ ಹಾಕ್ತಿರೋದು ನೋಡಿ. ಉತ್ತರ ಕರ್ನಾಟಕ ಭಾಗದಲ್ಲಿ ವಿಜಯಪುರಕ್ಕೆ ಹೋಗ್ಲಿ, ಬಾಗಲಕೋಟೆಗೆ ಹೋಗ್ಲಿ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಯಾವುದೇ ಭಾಗಕ್ಕೆ ಹೋಗ್ಲಿ, JDSಗೆ ಜನ ಬೆಂಬಲ ಹೇಗಿದೆ ನೋಡಿ. ಇದು ಮತವಾಗಿ ಕನ್ವರ್ಟ್ ಆಗುವಂತ ಸಮಯ ಬಂದಿದೆ. ವೋಟ್ ಶೇರು, ಸೀಟ್ ಶೇರು ಎರಡೂ ಜಾಸ್ತಿ ಮಾಡ್ಕೊಳ್ತೀವಿ ಅಂತ ಓಪನ್ ಚಾಲೆಂಜ್ ಹಾಕಿ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು JDSನವರು ಒಂದು ವಿಚಾರವನ್ನು ಇಟ್ಟಿರೋದು, ಕಾಂಗ್ರೆಸ್ಗೆ ಕೌಂಟರ್ ಕೊಟ್ಟು ಮುಖ್ಯಮಂತ್ರಿಗಳಿಗೆ ಈ ಸವಾಲನ್ನು ಹಾಕಿದ್ದಾರೆ.
ಹಾಗಾದ್ರೆ ಈಗ ಶಾಸಕರುಗಳಿಗೆ ಅನುದಾನವನ್ನ ಕೊಡ್ತಿರೋದು ಯಾರು, ಅನುದಾನ ಫೈನಲ್ ಮಾಡ್ತಿರೋದು ಯಾರು ಕಾಂಗ್ರೆಸ್ನಲ್ಲಿ ಅಂತ. ಸೂಪರ್ ಸಿಎಂ ಆಗಿ ಒಬ್ರು ನಾಯಕರು ಈಗ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳು ಆ ಹುದ್ದೆಗಾಗಿ, ಹುದ್ದೆ ಸಿಕ್ಕಿದ್ದಕ್ಕಾಗಿ welcome ಅವ್ರಿಗೆ ಅಂತ ಟ್ವೀಟ್ ಮಾಡುವ ಮೂಲಕ ಮತ್ತು ವಾಗ್ದಾಳಿಯನ್ನು ನಡೆಸುವ ಮೂಲಕ ಕೌಂಟರ್ ಕೊಟ್ಟಿದ್ದಾರೆ. ಸುರ್ಜೇವಾಲಾ ಅವರು ಈಗ ಕರ್ನಾಟಕದಲ್ಲಿ ಸೂಪರ್ ಸಿಎಂ ಆಗಿದ್ದಾರೆ, ಅವರ ಮೂಲಕವೇ ಶಾಸಕರಿಗೆ ಅನುದಾನ ಸಿಗ್ತಾ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಅಂದ್ರೆ ಯಾವ ಶಾಸಕರಿಗೆ ಅನುದಾನ ಬೇಕೋ ಅವರೆಲ್ಲರೂ ಕೂಡ ಈಗ ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡಿ ಮಾತಾಡಬೇಕು, ಇಲ್ಲವಾದಲ್ಲಿ ಸಿಗದ ಮಟ್ಟಿಗೆ ಹೋಲ್ಡ್ ತಪ್ಪು ಹೋಗಿದೆ. ಸಿದ್ದರಾಮಯ್ಯನವರೇ ಸಿಎಂ ಅಂತ ನಾವೆಲ್ಲ ಅನ್ಕೊಂಡಿದ್ವಿ, ಇಷ್ಟು ದಿನ ಎಲ್ಲ ಅವ್ರ ಕೈಯಲ್ಲಿದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅದು ಸಿದ್ದರಾಮಯ್ಯನವರು ಸಿಎಂ ಆಗಿರುವಾಗ ಇಂಥದ್ದೊಂದು ಬೆಳವಣಿಗೆ ಆಗ್ತಿದೆ ಅಂದ್ರೆ ಎಷ್ಟರ ಮಟ್ಟಿಗೆ ಹಿಡಿತ ತಪ್ಪಿದೆ ಅನ್ನೋದ್ರ ಬೆಸ್ಟ್ ಎಕ್ಸಾಂಪಲ್ ಇದು. ಈಗ ಸೂಪರ್ ಸಿಎಂ ಆಗಿ ಎಂಟ್ರಿ ಕೊಟ್ಟಿರುವ ಸುರ್ಜೇವಾಲಾ ಅವರಿಗೆ ಅಭಿನಂದನೆಗಳು ಅಂತ ಕಾಂಗ್ರೆಸ್ನ ಬೆಳವಣಿಗೆಗೆ ಕೌಂಟರ್ ಕೊಟ್ಟಿರೋದು. ಸೊ ರಾಜ್ಯದಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತಿಲ್ಲ ಅಂತ ಶಾಸಕರೆಲ್ಲ ಬಾಯ್ ಬಡ್ಕೊಳ್ತಿದ್ರು. ಕಾಂಗ್ರೆಸ್ನ ಶಾಸಕರು ನೇರವಾಗಿ ಹೇಳಿದ್ದಾರಲ್ವಾ, ಗಮನಿಸಿದ್ದೀವಿ. ಹಲವಾರು ಶಾಸಕರು ನಮ್ಗೆ ಅಭಿವೃದ್ಧಿಗೆ ದುಡ್ಡಿಲ್ಲ, ಗ್ಯಾರಂಟಿ ನಮ್ಮನ್ನ ಕ್ಷೇತ್ರದಲ್ಲಿ ಮುಜುಗರಕ್ಕೀಡು ಮಾಡಿದೆ, ಮುಖ ತೋರ್ಸೋಕಾಗ್ತಿಲ್ಲ, ಮತ್ತೆ ಎಲೆಕ್ಷನ್ ನಿಲ್ಲೋಕಾಗ್ತಿಲ್ಲ, ಕೊನೆಗೆ ಆತ್ಮಹತ್ಯೆ ಮಾಡ್ಕೊಡ್ತೀನಿ ಅನ್ನೋ ತನಕ ಕೆಲವು ಶಾಸಕರು ಮಾತಾಡಿದ್ದಿದೆಯಲ್ವಾ. ಅದನ್ನೇ ಹಿಡ್ಕೊಂಡು ಈಗ ನಿಖಿಲ್ ಕುಮಾರಸ್ವಾಮಿ ಅವರು ದಳಪತಿಗಳು ಪ್ರಶ್ನೆ ಮಾಡ್ತಿರೋದೇನಪ್ಪಾ ಅಂತ ಕೇಳಿದ್ರೆ, ಅನುದಾನ ಇಲ್ಲ ಅಂತ ಬಾಯ್ ಬಡ್ಕೊಳ್ತಿದ್ರು, ಈಗ ಅನುದಾನ ಬೇಕು, ಅಭಿವೃದ್ಧಿ ಬೇಕು ಅಂತ ಸುರ್ಜೇವಾಲಾ ಅವರನ್ನ ಸುತ್ತುತ್ತಿದ್ದಾರೆ, ರಾಜ್ಯಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಸುರ್ಜೇವಾಲಾ ಅವರು. ಪದೇ ಪದೇ ಸುರ್ಜೇವಾಲಾ ಅವ್ರನ್ನ ಡೆಲ್ಲಿಗೆ ಹೋಗು ಮೀಟ್ ಮಾಡ್ಬೇಕಾಗಿದೆ ಶಾಸಕರು. ಸೊ ಸುರ್ಜೇವಾಲಾ ಅವರೀಗ ಫೈನಲ್, ಕರ್ನಾಟಕದಲ್ಲಿ ಅವರೇ ಸೂಪರ್ ಸಿಎಂ. ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಆದ್ರೆ ಆಡಳಿತ ನಡೆಸ್ತಾ ಇರೋದು ಮಾತ್ರ ಡೆಲ್ಲಿಯಿಂದ ಬಂದಿರುವಂತ ಸುರ್ಜೇವಾಲಾ ಅವರು ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು 4,500 ಕೋಟಿ ಅಸಲಿಗೆ ವಿಜಯಪುರದಲ್ಲಿ ಅವರು ಮಾತಾಡಿರೋದು ನೋಡಿ, ಸುಮ್ಮನೆ ಶಂಕುಸ್ಥಾಪನೆ ಮಾಡಿ ಹೋಗಿದ್ದಾರೆ. ಆದ್ರೆ ಇಲ್ಲಿ ವಿಜಯಪುರ ಜಿಲ್ಲೆಗೆ 4,557 ಕೋಟಿ ಅನುದಾನ ಘೋಷಣೆ ಪ್ರಚಾರಕ್ಕೆ ಸೀಮಿತವಾಗಿದ್ದು ಯಾವುದೂ ಕೂಡ ಇಂಪ್ಲಿಮೆಂಟ್ ಆಗೋ ವಾತಾವರಣ ಇಲ್ಲ ಅಂತ ಹರಿಹಾಯ್ದಿರೋದು. ಸಿಎಂ DCM ಶಂಕುಸ್ಥಾಪನೆ ಮಾಡಿ ಭೂಮಿ ಪೂಜೆ ಮಾಡಿ ಹೋಗಿದ್ದಾರೆ, ಆದ್ರೆ ಕಾರ್ಯಗತ ಆಗತ್ತೆ ಅನ್ನೋ ನಂಬಿಕೆಯೇ ಇಲ್ಲಿ ಕಾಣಿಸ್ತಿಲ್ಲ. ಅದು ಪರಿಸ್ಥಿತಿ. ಅಸಲಿಗೆ ಗ್ಯಾರಂಟಿಯಲ್ಲಿ ಅಭಿವೃದ್ಧಿ ಅಲ್ಲಿ ಮಾಡಿದ್ದೀವಿ ಇಲ್ಲಿ ಮಾಡಿದ್ದೀವಿ ಅಂತ ಘೋಷಣೆ ಮಾಡಿ ಶಂಕುಸ್ಥಾಪನೆ ಮಾಡಿ ಬರ್ತಾರೆ, ಯಾವುದನ್ನೂ ಕೂಡ ತುದಿಗೆ ತಲುಪಿಸ್ತಿಲ್ಲ ಅಂತ ಈಗ ಅಲ್ಲಿನ ಎಕ್ಸಾಂಪಲ್ ಕೊಟ್ಟು ವಿಜಯಪುರ ಪ್ರವಾಸದ ವೇಳೆ ವಾಗ್ದಾಳಿ ನಡೆಸಿದ್ದಾರೆ.
ನಾವೆಲ್ಲೂ ಅನ್ಕೊಂಡು ಎಲ್ಲರೂ ಅನ್ಕೊಂಡಿದ್ದೇವೆ 7.5 ಕೋಟಿ ಕನ್ನಡಿಗರು ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅಂತ ನಾವೆಲ್ಲ ಅಂದ್ಕೊಂಡಿದ್ವು ಇಲ್ಲಿವರೆಗೂ. ಆದ್ರೆ ಈಗ ಸುರ್ಜಿವಾಲಾರವರು ಇತ್ತೀಚೆಗೆ ಏನ್ ಬೆಳವಣಿಗೆಗಳಾಗ್ತಾ ಇದೆ ನೀವು ನೋಡ್ತಾ ಇದ್ದೀರಿ. ಇವತ್ತು ಮುಖ್ಯಮಂತ್ರಿಗಳು ಏನಾದ್ರೂ ಸುರ್ಜಿವಾಲಾ ಅವ್ರಿಗೋ ಅಥವಾ ಕೇಂದ್ರದ ಮತ್ತೊಬ್ರು ಕಾಂಗ್ರೆಸ್ನ ನಾಯಕರುಗಳಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಇವತ್ತೇನಾದ್ರೂ GPA SPA agreement ಏನಾದ್ರು ಬರ್ಕೊಟ್ಟಿದ್ದಾರ ಅಂತಕ್ಕಂಥ ಅನುಮಾನಗಳು ಇವತ್ತು ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಏಕೆಂದ್ರೆ ಕಾಂಗ್ರೆಸ್ನ ಪಕ್ಷದ ತನ್ನ ಸ್ವಪಕ್ಷೀಯರು ಏನಾದ್ರೂ ಅನುದಾನವನ್ನ ತಗೊಳ್ಬೇಕು ಅಂತಕ್ಕಂಥದ್ದಾದ್ರೆ ಮುಖ್ಯಮಂತ್ರಿಗಳದತ್ತ ಮಖ ಮಾಡಿ ಮಲಗ್ತಾ ಇಲ್ಲ, ಸುರ್ಜಿವಾಲಾ ಅವ್ರನ್ನ ಹೋಗಿ ಭೇಟಿ ಮಾಡ್ತಾ ಇದೀವಿ ಅಂತ ಇದ್ದಾರೆ. ಈ ಪರಿಸ್ಥಿತಿ ಇವತ್ತು ಈ ರಾಜ್ಯದ ಜನತೆ ನಿಜಕ್ಕೂ ಕೂಡ ಒಂದು ಸಾಂವಿಧಾನಿಕ ಹುದ್ದೆ ಏನ್ ಅಲಂಕರಿಸಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂತಿದ್ದಾರೆ. ಆದ್ರೆ ಯಾವ ರೀತಿ ಇವತ್ತು ಸರ್ಕಾರ ನಡೀತಾ ಇದೆ ಅಂತಕ್ಕಂಥದಕ್ಕೆ ಇದು ಒಂದು ಸಣ್ಣ ಉದಾಹರಣೆ ಇರ್ತಕ್ಕಂಥದ್ದು. ಇನ್ನು 3 ವರ್ಷ ಇದೆ MLA ಚುನಾವಣೆಗೆ. ರಾಜ್ಯ ಸರ್ಕಾರದ ವೈಫಲ್ಯತೆಗಳು, ಹಗರಣ, ಭ್ರಷ್ಟಾಚಾರ ಹಾಗೂ ಜನವಿರೋಧಿ ನೀತಿಗಳು ಪ್ರತಿನಿತ್ಯ ಇವತ್ತು ಜನರ ಮನಸ್ಸಿನಲ್ಲಿ ಒಂದ್ ರೀತಿ ಸರ್ಕಾರದ ವಿರುದ್ಧವಾಗಿ ಈಗಾಗ್ಲೇ ಸರ್ಕಾರವನ್ನ ಮುಂದಿನ ದಿನಗಳಲ್ಲಿ ಕಿತ್ತೊಗಿಬೇಕು ಅಂತಕ್ಕಂಥದ್ದು ರಾಜ್ಯಾದ್ಯಂತ ಇವತ್ತು ಜನಗಳಲ್ಲೂ ಒಂದು ಅಭಿಪ್ರಾಯ ಏನ್ ಮೂಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜನರ ಜೊತೆಗೆ ಜನತಾದಳ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಹುರುಪು, ಒಂದು ಹೊಸ ಚೈತನ್ಯವನ್ನು ಉಂಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರವಾಸ ಕೈಗೆತ್ಕೊಂಡಿದ್ದೇವೆ.
ನಿಂಬೆ ಬೆಳೆಗಾರರಿದ್ದಾರೆ. 8,000 ಹೆಕ್ಟೇರ್ ಜಮೀನಲ್ಲಿ ನಿಂಬೆ ಹಣ್ಣಿನ ಬೆಳೆಗಾರರಿದ್ದಾರೆ. ಆ ಭಾಗಕ್ಕೆ ಹೋದಾಗ ಅಲ್ಲಿನ ಸಮಸ್ಯೆಯನ್ನು ಎತ್ತಿ ಹಿಡಿತಿದ್ದಾರೆ. ಒಂದೊಂದು ಜಿಲ್ಲೆಯಲ್ಲೂ ಕೂಡ ಒಂದು ಚೀಲಕ್ಕೆ, ಪ್ರತಿ ಚೀಲಕ್ಕೆ 1,000 ಸಿಗುತ್ತೆ, 4,000ಕ್ಕೆ ಹೆಚ್ಚಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ರೈತರು ಮನವಿ ಕೊಟ್ಟಿದ್ರು. ಆದ್ರೆ ಯಾವ ಬಗೆಯಲ್ಲೂ ಅದಕ್ಕೆ ಸ್ಪಂದನೆ ಸಿಕ್ಕಿಲ್ಲ. ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಸಮಸ್ಯೆ. ಫಾರ್ ಎಕ್ಸಾಂಪಲ್, ಈಗ ಮಾವಿನ ಹಣ್ಣಿನ ಬೆಳೆಗಾರರ ಸಮಸ್ಯೆ ಕೇಂದ್ರದಿಂದ ಸ್ಪಂದನೆ ತಂದ್ರು ಕುಮಾರಸ್ವಾಮಿ ಅವರು ಪತ್ರ ಬರೆಯುವ ಮೂಲಕ ಅನ್ನೋದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಅದೇ ರೀತಿ ಒಂದೊಂದು ಜಿಲ್ಲೆಯಲ್ಲೂ ಕೂಡ ರೈತರ ಬೆಳೆ, ಅದಕ್ಕೆ ಸ್ಪಂದನೆ ಬಗ್ಗೆ ಗಮನ ಹರಿಸೋ ಕೆಲಸವನ್ನ ಈ ಯಾತ್ರೆಯಲ್ಲಿ ಮಾಡ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಇವತ್ತಿಗೂ JDS ರೈತರ ಪರ ಅನ್ನುವಂಥ ಸಂದೇಶ ಕೊಡ್ತಿದ್ದಾರೆ. ಈ ರೀತಿಯಲ್ಲಿ ಎಲ್ಲ ಕಡೆ ಸಿದ್ದರಾಮಯ್ಯನವರದ್ದು ಭರವಸೆ, ಶಂಕುಸ್ಥಾಪನೆ, ಅಷ್ಟು ಬಿಟ್ರೆ ಮುಂದಕ್ಕೆ ಹೋಗ್ತಿಲ್ಲ ಅಂತ ವಾಗ್ದಾಳಿ ನಡೆಸಿ ಈಗೆಲ್ಲ ಸುರ್ಜೇವಾಲ ಅವರ ಕೈಯಲ್ಲಿದ್ದಾಗ ಇನ್ನೇನಾಗೋಕ್ ಸಾಧ್ಯ? DK Shivakumar ಅವರು ಕುರ್ಚಿ ಕನಸು ಕಾಣ್ತಿದ್ದಾರೆ, ಅವ್ರ ಬಳಿ ಇರೋದು 2-3 ಶಾಸಕರಷ್ಟೇ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವ್ರ ಕೈಯಲ್ಲಿ ಏನೂ ಇಲ್ಲದೆ ಸುರ್ಜೇವಾಲ ಅವರು ಕಿತ್ತುಕೊಂಡಿದ್ದಾರೆ ಅಂತ ಈಗ ದಳಪತಿಗಳು ಕಾಂಗ್ರೆಸ್ನತ್ತ ಮುಗಿಬಿದ್ದಿರೋದು. ಸೊ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಅಧಿಕಾರ ನಾಯಕತ್ವದ ಜಟಾಪಟಿಯ ನಡುವೆ ತನ್ನದೇ ಆದ ಅಸ್ತಿತ್ವವನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಈಗ ಮೆಗಾ ಪ್ಲಾನ್ ಒಂದನ್ನು ಹೆಣೆದು ಮುನ್ನುಗ್ತಿದೆಯಾ ದಳಪಡೆ? ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.